ನಮಸ್ಕಾರ ಎಲ್ಲರಿಗೂ, sindhushourya YouTube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಾಳು ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕು. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಜೋಳದ ಮುದ್ದೆಗಂತೂ ಸೂಪರಾಗಿರುತ್ತೆ ಈ ರೆಸಿಪಿ. ಈಗ ನಾವು ಮೊಳಕೆ ಕಾಳು, ಅದ್ರ ಜೊತೆ ಆಲೂಗಡ್ಡೆ, ಬೀನ್ಸ್ ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದು ಅರ್ಧ ಕಪ್ನಷ್ಟು ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಅರ್ಧ ಕಪ್ನಷ್ಟು ಈರುಳ್ಳಿ, ಒಂದು ಕಪ್ನಷ್ಟು ಟೊಮೊಟೊ, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಲ್ಲಿ ಹಾಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಬಂದಾದಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀವಿ. ಕುಕ್ಕರ್ ಬಿಸಿ ಆದಮೇಲೆ ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಅಡುಗೆ ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಾದಮೇಲೆ ನಾನು ಸಾಸಿವೆ ಮತ್ತು ಜೀರಿಗೆನ ಸ್ವಲ್ಪ ಹಾಕಿದ್ದೀನಿ. ಅಂದರೆ ಒಂದು ಕಾಲು ಕಾಲು ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀವಿ. ಅದು ಚಟ್ಪಟ್ ಅಂತೇಳಿ ಸೌಂಡ್ ಬರಬೇಕು. ಆ ಥರ ಸೌಂಡ್ ಬಂದಮೇಲೆ ಬೇರೆ ಪದಾರ್ಥಗಳನ್ನು ಹಾಕಬೇಕು. ನಾನು ಚಟ್ಪಟ್ ಅಂತ ಸೌಂಡ್ ಬಂತು ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಇದಕ್ಕೆ ನಾವು ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ, ಒಂದು ಕಾಲು ಹಿಡಿಯಷ್ಟು. ಈಗ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಸೀದೋಗುತ್ತೆ. ಸೀದೋದ್ರೆ ಸಾಂಬಾರು ಸರಿಗೆ ಬರಲ್ಲ. ಈಗ ಮೊಳಕೆ ಕಾಳು ಮತ್ತು ಅದ್ರ ಜೊತೆ ನಾನು ಬೀನ್ಸು ಆಲೂಗಡ್ಡೆನ ರೆಡಿ ಮಾಡ್ಕೊಂಡಿದ್ದೆ. ನೀವು ತರಕಾರಿ ಬೇಡಪ್ಪ ಅನ್ನೋರು ತರಕಾರಿನ ಸ್ಕಿಪ್ ಮಾಡಿ, ಇನ್ನೂ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ತರಕಾರಿನೂ ಆ್ಯಡ್ ಮಾಡ್ಕೋಬೋದು. ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರಂತಹ ಮೊಳಕೆ ಕಾಳು, ಆಲೂಗಡ್ಡೆ ಜೊತೆ ಬೀನ್ಸ್ ಇಷ್ಟನ್ನು ನಾನು ಹಾಕಿಬಿಟ್ಟು ಎಣ್ಣೆಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಸಾಂಬಾರಿಗೆಲ್ಲ ನೀವು ಕಾಳು ಉಪ್ಪನ್ನು ಬಳಸಿದ್ರೇ ಒಳ್ಳೆ ಟೇಸ್ಟ್ ಬರುತ್ತೆ, ಸೂಪರಾಗಿರುತ್ತೆ. ಉಪ್ಪು ಹಾಕ್ಕೊಂಡಾದಮೇಲೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಫ್ರೈ ಆಗಕ್ಕೆ ಬಿಡಬೇಕು. ಈಗ ಫ್ರೈ ಆಗ್ತಾಯಿದೆ. ಈಗ ನಾವು 1 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀವಿ. 1.5 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ವಿ. ನಿಮ್ಮ ಕಡೆ ಕಲರ್ ಚೆನ್ನಾಗಿ ಬರಬೇಕು ಅಂತಂದರೆ ಸಾಂಬಾರು ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಅದು ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟು ನಾವು ಹಾಕ್ಬಿಟ್ಟು ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಉರಿ ಇಟ್ಕೋಬೇಕು ಗ್ಯಾಸ್ ಸ್ಟವ್ನ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ರುಬ್ಬಿಟ್ಕೊಂಡ್ರಂಥ ಖಾರ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಸಿ ವಾಸನೆ ಹೋಗೋ ಹಾಗೆ ಈ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಸಖತ್ತಾಗಿ ಬರುತ್ತೆ, ಒಳ್ಳೆ ನಾನ್ ವೆಜ್ ಸಾಂಬಾರು ತಿಂದಂಗೆ ಇರುತ್ತೆ, ಅಷ್ಟು ಸೂಪರಾಗಿ ಬಂದಿರುತ್ತೆ. ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಂತೂ ಸೂಪರಾಗಿರುತ್ತೆ. ಇಂಥ ಟೇಸ್ಟ್ ನೀವು ಯಾವತ್ತೂ ತಿಂದಿರಲ್ಲ, ಅಷ್ಟು ಸೂಪರಾಗಿ ಬರುತ್ತೆ. ನೀವು ಇದೇ ಮೆಥಡಲ್ಲೇ ಇದೇ ಥರನೇ ಟ್ರೈ ಮಾಡ್ತಾ ಇರಬೇಕು. ಈಗ ಫ್ರೈ ಆಗ್ತಾ ಇದೆ ನೋಡಿ. ಈ ಮೊಳಕೆ ಕಾಳು ಸಾಂಬಾರು ಮಾತ್ರ ಮುದ್ದೆಗಂತೂ ಸೂಪರಾಗಿರುತ್ತೆ. ನೆಕ್ಸ್ಟ್ ನಾವು ಒಂದು 5 ನಿಮಿಷ ಫ್ರೈ ಆಯಿತು. ಈಗ ನಾವು ಮಿಕ್ಸಿ ಜಾರಲ್ಲಿರುವಂಥ ಖಾರ ವೇಸ್ಟ್ ಆಗಬಾರ್ದು ಅಂತೇಳಿ 1.5 ಲೋಟದಷ್ಟು, ಅಂದರೆ ಜ್ಯೂಸ್ ಲೋಟದಲ್ಲಿ ಬರುತ್ತಲ್ಲ ಆ ಲೋಟದಲ್ಲಿ 1.5 ಲೋಟದಷ್ಟು ನೀರು ಹಾಕಿಬಿಟ್ಟು ಮಿಕ್ಸಿ ಜಾರಲ್ಲಿರುವಂಥ ನೀರನ್ನು ಈ ಕುಕ್ಕರ್ಗೆ ಹಾಕಿದ್ವಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಉಪ್ಪು ಖಾರ ಕರೆಕ್ಟಾಗಿ ಇದೇನೋ ಇಲ್ಲೋ ಅಂತ ನೋಡ್ಕೊಂಡಾದಮೇಲೆ ನಾವು ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ವಿಜಿಲನ್ನು ಹಾಕಾಯಿತು. ಈಗ 2 ವಿಷಿಲ್ ಹೊಡೆದ್ರೆ ಸಾಕು. ವಿಷಿಲ್ ಹೊಡೆದಾಯಿತು.
ನೆಕ್ಸ್ಟ್ ನಾವು ಕುಕ್ಕರ್ ಮುಚ್ಚಳ ಓಪನ್ ಮಾಡಿಬಿಟ್ಟು ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ. ನಿಮಗೆ ರೈಸ್ ಜೊತೆ ಎಲ್ಲ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಬೋದು, ಇಲ್ಲ ಅಂತಂದರೆ ಸಾಕು. ಈ ಟೈಮಲ್ಲಿ ಹಾಕ್ಬಾರ್ದು. ನೀವು ಮಾಮೂಲು ಕುಕ್ಕರ್ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆನೇ, ಅಂದರೆ ಫಸ್ಟ್ ಖಾರ ಎಲ್ಲ ಹಾಕಿರ್ತೀರಲ್ಲ ಆ ಟೈಮಲ್ಲಿ ನೀರು ಹಾಕ್ರಿ. ಬಟ್ ಈ ಟೈಮಲ್ಲಿ ಹಾಕಿದರೆ ಸಾಂಬಾರು ಹಾಳಾಗುತ್ತೆ. ಈ ಟೈಮಲ್ಲಿ ಮಾತ್ರ ಯಾವತ್ತಿಗೂ ಹಾಕೋಕ್ಕೆ ಹೋಗಬೇಡಿ. ನೋಡಿ ಸೂಪರಾಗಿರುವಂಥ ಸಾಂಬಾರು ರೆಡಿ ಆಯಿತು. ಮುದ್ದೆ, ರಾಗಿ ಮುದ್ದೆ ಜೊತೆ, ಜೋಳದ ಮುದ್ದೆ ಜೊತೆ ಅಂತೂ ಸೂಪರಾಗಿ ಬಂದಿದೆ. ಮಳೆಗಾಲದಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ಒಮ್ಮೆ ಆದರೂ ಟ್ರೈ ಮಾಡ್ಕೊಂಡು ತಿನ್ನಿ, ಆಯಿತಾ? Thank you.